ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Pankaja Nagaraj YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಏನಂತ ಹೇಳಿದರೆ, ನಾವು ಕಾಳು ಹಪ್ಪಳನ ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಈ ಹಪ್ಪಳ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. ಆಲ್ರೆಡಿ ನೋಡಿ ಇಷ್ಟು ಹಪ್ಪಳನ ಮಾಡಿಟ್ಕೊಂಡಿದ್ದೀವಿ. ಒನ್ ಡೇ ನೆರಳಲ್ಲಿ ಒಣಗಿಸಿ ಆಮೇಲೆ ನಾವು ಬಿಸಿಲಿಗೆ ಹಾಕಿದ್ದೀವಿ. ಬಿಸಿಲಲ್ಲಿ ಏನು ಪೂರ್ತಿ ದಿನ ಪೂರ್ತಿ ಹಾಕಿರಲಿಲ್ಲ, ಒಂದು 3 ಅವರ್ 4 ಅವರ್ ಒಣಗಿಸಿದ್ರೆ ಸಾಕಾಗುತ್ತೆ. ಇವಾಗ ನೋಡ್ಕೊಂಡು ಬರೋಣ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ. 10 kg ಆಗುವಷ್ಟು ಹುರುಳಿ ಕಾಳಿರುತ್ತಲ್ಲ, ಅದರದ್ದು ಬೇಳೆ ತೊಗೊಂಡಿದ್ದೀವಿ. ಮತ್ತು 4 kg ಉದ್ದಿನ ಬೇಳೆ ತೊಗೊಂಡಿದ್ದೀವಿ, 4 kg ಅಲಸಂದೆ ಬೇಳೆ ತೊಗೊಂಡಿದ್ದೀವಿ.
ಹುರುಳಿ ಬೇಳೆ ಮತ್ತು ಅಲಸಂದೆ ಬೇಳೆ ಎರಡನ್ನೂ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಹಪ್ಪಳ ಮಾಡೋಕ್ಕೆ ತೊಗೊಂಡಿರೋದು.
18 kg ಬೇಳೆ ಆಗಿದೆ. ಇದಕ್ಕೆ 1 kg ಆಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. 100ರಿಂದ 150 ಗ್ರಾಮ್ ಕರಿಮೆಣಸು ಹಾಕಬೇಕು. ಹಪ್ಪಳಕ್ಕೆ ಹಾಕೋದಕ್ಕೆ ಒಂದು ಅರ್ಧ kg ಜೀರಿಗೆ ತೊಗೊಂಡಿದ್ದೀವಿ. 1 kg ಮೆಣಸಿನ್ಕಾಯಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಹರಳೆಣ್ಣೆ ತೊಗೊಂಡಿದ್ದೀವಿ, ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಅಲ್ಲಿ. ಅಡಿಗೆ ಸೋಡಾನ ಅರ್ಧ kg ತೊಗೊಂಡಿದ್ದೀವಿ. 1 kg ಉಪ್ಪಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಇವಾಗ ಯಾವ ರೀತಿ ಮಾಡೋದು, ಹಿಟ್ಟು ಯಾವ ರೀತಿ ರುಬ್ಬಿಸ್ಕೊಂಡು ಬರ್ತೀವಿ ಅಂತ ತೋರಿಸ್ತೀನಿ. ಹಿಟ್ಟು ಮಿದಿಯೋದಕ್ಕೆ ಒಂದು 10ರಿಂದ 12 ಲೀಟ್ರು ನೀರು ತೊಗೊಂಡಿದ್ದೀವಿ. ಮತ್ತು ಇದಿಷ್ಟನ್ನು ಪೌಡ್ರ್ ಮಾಡಿಸ್ಕೊಂಬರೋದಕ್ಕೆ ಮಿಲ್ಲಿಗೆ ತೊಗೊಂಡೋಗ್ತಾ ಇದ್ದೀವಿ. ಅಲ್ಲೇ ಹಿಟ್ಟು ಕೂಡ ಹಪ್ಪಳದ ಹಿಟ್ಟನ್ನು ಕೂಡ ಮಿದಿಸ್ಕೊಂಡು ಬರ್ತೀವಿ. ಇವಾಗ ಹಪ್ಪಳದ ಕಾಳನ್ನು ಪೌಡ್ರ್ ಮಾಡಿಸ್ಕೊಂಬರೋದಕ್ಕೆ ಫ್ಲೋರ್ ಮಿಲ್ಲಿಗೆ ಬಂದಿದ್ದೀವಿ. ಹಪ್ಪಳ ಪೌಡ್ರ್ ಮಾಡಿಸಿದ್ದಾಗಿದೆ. 20 kg ಹಿಟ್ಟು ಬಂದಿದೆ ಹಪ್ಪಳದ ಹಿಟ್ಟು. ಇದಕ್ಕೆ ನಾವು ತೊಗೊಂಬಂದಿದ್ವಲ್ಲ ಇಂಗ್ರೀಡಿಯೆಂಟ್ಸು, ಜೀರಿಗೆ, ಅಡುಗೆ ಸೋಡಾ, ಉಪ್ಪು, ಖಾರದ ಪುಡಿ, ಇದನ್ನೆಲ್ಲ ಹಾಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಈ ರೀತಿ ಖಾರದ ಪುಡಿ ಹಾಕುವಾಗ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಂಡು ಹಾಕ್ತಾಯಿದ್ದೀವಿ, ಯಾಕಂದರೆ ಹಿಟ್ಟನ್ನು ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ.
20
20 kg ಆಗುವಷ್ಟು ಹಪ್ಪಳದ ಹಿಟ್ಟಿಗೆ 25 ಹಿಡಿ ಆಗುವಷ್ಟು ಖಾರದ ಪುಡಿನ ಹಾಕಬೇಕು ಇದ್ದೀವಿ. ಇದಕ್ಕೆ ಅಡುಗೆ ಸೋಡಾನು ಕೂಡ ಅರ್ಧ kg ಆಗುವಷ್ಟು ಅಡುಗೆ ಸೋಡಾ ಹಾಕಿದ್ದೀವಿ. 1 kg ಉಪ್ಪಲ್ಲಿ 1-2 ಟೀ ಕಪ್ಪಷ್ಟು ಉಪ್ಪು ಮಿಕ್ಕಿತ್ತಷ್ಟೇ, ಇನ್ನೆಲ್ಲದನ್ನು ಕೂಡ ಹಪ್ಪಳಕ್ಕೆ ಹಾಕಿದ್ವಿ. ಮತ್ತು ಜೀರಿಗೆನೂ ಕೂಡ ಅರ್ಧ kg ಜೀರಿಗೆನ ಹಾಕಿದ್ವಿ.
ಏನಿದು ಇಷ್ಟೊಂದು ಹಪ್ಪಳ ಮಾಡ್ತಾಯಿದ್ದೀವಿ ಅಂತ ನೀವು ಅನ್ಕೋಬೋದು. ನಮ್ಮ ಮನೇಲಿ ಎಲ್ಲರೂ ತಿಂತಾರೆ, ಬೇಗನೆ ಖಾಲಿಯಾಗಿಬಿಡುತ್ತೆ ಹಪ್ಪಳ, ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೀವಿ.
ಡೈಲಿ ಊಟಕ್ಕೆ ತಿಂಡಿಗೆ ಹಪ್ಪಳ ಇರಲೇಬೇಕು. ಇಡ್ಲಿ, ದೋಸೆ, ಚಪಾತಿ ಈ ಥರ ತಿಂಡಿಗಳಿಗೆ ಬಿಟ್ಟು. ಇದೆಲ್ಲ ಹಾಕಿದ್ದಾದಮೇಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು, ಖಾರ ಎಲ್ಲದನ್ನು ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ನಾವು ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಇವಾಗ ಹಪ್ಪಳದ ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀವಿ. ಮಿಕ್ಸ್ ಮಾಡಿದ್ದಾದಮೇಲೆ ಹಪ್ಪಳದ ಹಿಟ್ಟು ಮಿದಿಯೋ ಮಿಷಿನ್ ಇದೆಯಲ್ಲ, ಅದಕ್ಕೇ ಈ ಹಿಟ್ಟನ್ನು ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡುತ್ತೆ. ಇವಾಗ ಹಿಟ್ಟನ್ನು ಮಿಷಿನ್ಗೆ ಹಾಕ್ತಾ ಇದ್ದೀವಿ. ಯಾವ ರೀತಿ ಮಿದ್ಕೊಡುತ್ತೆ ಹಪ್ಪಳದ ಹಿಟ್ಟನ್ನು ಅಂತ ನೀವೇ ನೋಡಿ. ಅದಕ್ಕೆ ಈ ಹಿಟ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡುತ್ತೆ. ಆಮೇಲೆ ಹಪ್ಪಳದ ಹಿಟ್ಟನ್ನು ಅದು ಮಿದ್ಕೊಡುತ್ತೆ. ಒಂದೇ ಸಲ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರನ್ನು ಹಾಕಬೇಕು. ಇವಾಗ ಇದು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹೋಗಬೇಕು. ಹಿಟ್ಟನ್ನು ನಾವು ಒಂದೇ ಸಲ ಹಾಕಿಲ್ಲ, ಎರಡು ಸಲ ಹಾಕೋ ಥರ ನಾವು ಸ್ವಲ್ಪ ತೆಗೆದಿಟ್ಟಿದ್ದೀವಿ, ಸ್ವಲ್ಪ ಹಾಕ್ತಾ ಇದ್ದಾರೆ. ಒಂದೇ ಸಲ ಎಲ್ಲದನ್ನು ಹಾಕಿಬಿಟ್ರೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ, ಇದು ತಿರುಗಿಸ್ತಾ ಇರುತ್ತಲ್ಲ ಆವಾಗ.
ಹಪ್ಪಳದ ಮುದ್ದೆನೂ ಕೂಡ ರೆಡಿ ಆಗ್ತಾ ಇದೆ. ಇದು ಒಂದು ಸಲ ರೆಡಿ ಆದಮೇಲೆ ನಾವು ಮನೆಗೆ ತೊಗೊಂಡೋಗಿ ಯಾವ ರೀತಿ ನಾವು ಹಪ್ಪಳನ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ರುಬ್ಬಿಸ್ಕೊಂಡು ಬಂದರೆ ಇವತ್ತೇ ಕೂಡ ಹಪ್ಪಳನ ಹರಿಬೋದು. ಕೆಲವರು ನೈಟ್ ರುಬ್ಬಿಸ್ಕೊಂಡು ಬಂದು ಮಾರ್ನಿಂಗ್ ಕೂಡ ಹಪ್ಪಳ ಮಾಡ್ತಾರೆ.
ಹಪ್ಪಳದ ಹಿಟ್ಟು ರೆಡಿಯಾಗಿದೆ. ಇವಾಗ ನಾವು ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಇವಾಗ ನಾವು ಮನೆಗೆ ತೊಗೊಂಡು ಬಂದಿದ್ದೀವಿ. ನೋಡಿ, ಇಷ್ಟ ಆಗಿದೆ. ಒಂದು ದೊಡ್ಡ ಟಬ್ಬಲ್ಲಿ ಅದ್ರ ತುಂಬ ತುಂಬಿದೆ, ಅಷ್ಟು ಹಿಟ್ಟು ಬಂದಿದೆ.
ಇದನ್ನು ನಾವು ಪೂರಿಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊತೀವಲ್ಲ,
ಆ ರೀತಿ ಮಾಡಿಟ್ಕೊಂಡು ಮೈದಾ ಹಿಟ್ಟಲ್ಲಿ ಈ ಹಪ್ಪಳನ ಹುರಿದಿದ್ದೀವಿ. ಮತ್ತು ಮೈದಾ ಹಿಟ್ಟನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಹಪ್ಪಳ ಹರಿಯೋದಕ್ಕೆ ತೊಗೊಂಡಿದ್ದೀವಿ.
ಮೈದಾ ಹಿಟ್ಟು ತುಂಬ ಸಾಫ್ಟ್ ಇರುತ್ತಲ್ಲ, ಹಾಗಾಗಿ ಬಿಸಿಲಲ್ಲಿ ಒಣಗಿಸಿ ಅರಿಯೋದ್ರಿಂದ ಈಸಿ ಆಗುತ್ತೆ ಅಂತ ಅಷ್ಟೇ. ಇಲ್ಲಿ ನಾನು ಹಪ್ಪಳ ಅರಿಯೋದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಜನ ಅರಿಯೋಕ್ಕೆ ಬಂದಿದ್ದರು. ಕೆಲವರಿಗೆ ವಿಡಿಯೋ ಮಾಡೋದು ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಹಪ್ಪಳ ಎಲ್ಲ ರೆಡಿ ಇದೆ. ಇದನ್ನು ನಾವು ಒಂದಿನ ಮನೆ ಒಳಗಡೆನೆ ಒಣಗಿಸಿ ಇನ್ನೊಂದು ದಿನ ನೆಕ್ಸ್ಟ್ ಡೇ ಬಿಸಿಲಲ್ಲಿ ಒಣಗಿಸಿದ್ದೀವಿ. ಹಪ್ಪಳ ಚೆನ್ನಾಗಿ ಒಣಗಿದೆ, ಬಿಸಿಲು ಚೆನ್ನಾಗಿರೋದ್ರಿಂದ. ಇದನ್ನು ನಾನು ಎಣ್ಣೆಲಿ ಕರೆದು ಯಾವ ರೀತಿ ಬಂದಿದೆ ಅಂತ ಟೇಸ್ಟ್ ನಾನು ನಿಮಗೆ ಹೇಳ್ತೀನಿ. ಎಣ್ಣೆಲಿ ಕರೆದು ಇಟ್ಟಿದ್ದೀವಿ ಹಪ್ಪಳನ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಯಾವ ರೀತಿ ಬೇಳೆ ಹಪ್ಪಳನ ಮಾಡ್ತೀವಿ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮಗೆ ಈ ರೆಸಿಪಿ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಹಪ್ಪಳ ಟೇಸ್ಟ್ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಅಕ್ಕಿ ಹಪ್ಪಳದ ರೆಸಿಪಿ ಕೂಡ ಹಾಕಿದ್ದೀನಿ. ತುಂಬಾ ಸುಲಭ ಅಂತಲೇ ಹೇಳ್ಬೋದು. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಹಪ್ಪಳದ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ನಾನು ಆ ಹಪ್ಪಳದ್ದು ವಿಡಿಯೋನ ನಾನು ಹಾಕಿದ್ದೀನಿ, ನೀವು ನೋಡ್ಕೊಂಡು ಬನ್ನಿ. ಇಷ್ಟೊತ್ತು ನಿಮ್ಮ ಸಮಯ ಕೊಟ್ಟು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.